ಮಹಾ ಸರಸ್ವತಿಯೇ ನಮಃ. ಎಲ್ಲ ಪೂಜ್ಯರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ಎಲ್ಲ ನನ್ನ ಮಹಾಜನತೆಯಲ್ಲಿ, ಎಲ್ಲ ಗುರು ಹಿರಿಯರಲ್ಲಿ ನನ್ನ ಕೋಟಿ ಕೋಟಿ ವಂದನೆಯನ್ನು ಸಲ್ಲಿಸುತ್ತಾ ಈ ಒಂದು ಮಹಾ ಸರಸ್ವತಿಯ ಸನ್ನಿಧಿಯಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೀನಿ. ನನಗೆ ಒಳ್ಳೆಯ ಸದ್ಬುದ್ಧಿ, ಎಲ್ಲ ವಿದ್ಯೆಯನ್ನು ಕರುಣಿಸಿ ಕಾಪಾಡುತ್ತಾರೆ. ನಮೋ ನಮಃ, ನಮೋ ನಮಃ ಮಹಾ ಸರಸ್ವತಿ.
ಹಲೋ ರೀ.
ಹಲೋ ಹಲೋ ರೀ.
ಹಲೋ, ಶಾಸ್ತ್ರಿಗಳ ಅನ್ರಿ?
ಹೌದ್ರಿ.
ಹಾಂ, ನಮ್ದು ಒಂದು ಹದಿನೈದು ಇದು ರೂಮ್ ಕಟ್ಸಿದ್ದೀವಿ ರೀ, ಹದಿನೈದು ಫ್ಲೋರ್.
ಹಾಂ.
ಸ್ವಲ್ಪ ವಾಸ್ತು ಸರಿ ಇದ್ದಂಗಿಲ್ಲ, ಮನ್ಯಾಗ ಶಾಂತಿ ಸಮಾಧಾನ ಏನೂ ಇಲ್ಲ.
ಹಾಂ.
ಅದಕ್ಕ ಮತ್ತೆ ಬರ್ಬೇಕಂತ ಮಾಡಿದ್ವಿ, ಬರಂದೇನ್ರಿ?
ಬರ್ರಿ.
ಹಾಂ, ಬಂದಿತ್ತು.
ಬರ್ರಿ ಬರ್ರಿ.
ಹಾಂ.
ನಮಸ್ಕಾರ ರೀ ಗುರುಗಳ.
ನಮಸ್ಕಾರ ಬರ್ರಿ, ನಮಸ್ಕಾರ ರೀ.
ನಮ್ದು ಸಮಸ್ಯೆ ಇತ್ತ, ಅದಕ್ಕೆ ನೀವು ಬರೇ ಮುಖ ನೋಡಿ ಹೇಳ್ತೀರ ಅಂತ ಅದಕ್ಕೆ ಬಂದಿದ್ವಿ.
ಹೇಳ್ರಿ.
ಅದಕ್ಕೆ ಬರೇ ಮುಖ ನೋಡಿ ಏನಂತ ನಾ ನಮ್ಮ ಬಗ್ಗೆ ನಾವ ತಿಳ್ಕೊಳಕ್ ಬಂದೀವಿ ಈಗ.
ನಿಮ್ಮ ಹೆಸರು Choudesh Myakal.
ಹ್ಞೂ ರೀ. ಹ್ಞೂ ರೀ.
ನಿಮ್ಮದು ನಿಮ್ಮದು ಫೋನ್ ನಂಬರ್
ಹ್ಞೂ ರೀ.
ಹೇಳ್ಬೋದಾ?
ನೀವ ಹೇಳಿರಿ ಚಲೋ ರೀ ಎಲ್ಲ.
ಮುಂದೆ ಎಪ್ಪತ್ತು, ಹಿಂದೆ ಅರವತ್ತೆಂಟು.
ಕರೆಕ್ಟ್ ಐತಿ ಬಿಡ್ರಿ ನಂಬರ್.
ಸರಿಯಾ ತಪ್ಪಾ?
ಸರಿ ಐತ್ರಿ.
ಸರಿ ಐತಾ?
ಹ್ಞೂ ರೀ.
ನಿನ್ನ ಸಮಸ್ಯೆ ಏನಪ್ಪ ಅಂದ್ರೆ, ಒಂದು ಕೊರಗಿನೊಳಗೆ ನೀನು ಚಿಂತೆ ಮಾಡಾಕತ್ತಿ.
ಹ್ಞೂ ರೀ. ಹ್ಞೂ ರೀ.
ಆ ಚಿಂತೆ ಎಲ್ಲ ಒಂದೇ ಪರಿಹಾರ.
ಹ್ಞೂ ರೀ.
ಹ್ಞೂ, ನಾ ಹೇಳ್ದಂಗೆ ಮಾಡ್ತೀಯ?
ಹ್ಞೂ ರೀ, ಮಾಡ್ತೀನಿ ತಗೋರಿ.
ನೀನು ಬನ್ನಿ ಗಿಡಕ್ಕೆ ಹೋಗ್ಬೇಕು, ಬನ್ನಿ ಮರ ಸುತ್ತಬೇಕು ನೀನು.
ಹ್ಞೂ ರೀ.
No, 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 no.
ಹ್ಞೂ ರೀ, ಅಲ್ಲೇ ನಮ್ಮ ಮನೆ ಕಡೆ ಐತ್ರಿ ಬನ್ನಿ ಮರ.
ಹೆಂಗ ಸುತ್ತು?
ಇದು ಬಲಕ್ಲಿದ್ರಿ.
ಬಾಲಕಲಿದ್ದ ಸುತ್ತು.
ಹ್ಞೂ.
ಬೆಳಗ ಮುಂಜಾನೆ ಹೋಗಿ ಸುತ್ತಬೇಕು ನೀನು.
ಹೌದನ್ರಿ?
ಯಾರು ಕಾಣಬಾರ್ದು.
ಹ್ಞೂ ಹ್ಞೂ.
ನಿನ್ನ ಕಣ್ಣಿಗೆ ಯಾರು ಕಾಣಬಾರ್ದು.
ಹ್ಞೂ ಹ್ಞೂ.
ಆ ಬನ್ನಿ ಗಿಡ ಒಂದೇ ಕಾ ನಿನ್ನ ಕಣ್ಣ ಮುಂದೆ ಇರಬೇಕು. ಒಂದು ಸರಿ ನೀನು ಕೊಡ್ಲಿಯನ್ನು ಕಳುವು ಮಾಡಿಕೊಂಡು ಹೋಗಿದ್ದಿಲ್ಲ, ಆ ಕೊಡ್ಲಿನ ಒಳ್ಳೆ ಆ ಬನ್ನಿ ಮರದ ಕೆಳಗೆ ಇಟ್ಬಿಡು.
ಹ್ಞೂ ಹ್ಞೂ. ಯಾವಾಗ ತೊಗೊಂಬಂದಿರ್ರಿ ಅಜ್ಜಾರ? ನೀವ್ ಏನೇನು ಹೇಳಕತ್ತೀರಲ್ಲ.
ನಮ್ಗೆಲ್ಲ ತಿಳಿದು ಹೇಳಿದ್ರು ಒಪ್ಕೊಂತೀಯ ನೀನು?
ಹ್ಞೂ. ಏನೋ ಒಪ್ಕೊಳ್ಳುವಂಥದ್ದು ಇದ್ರ ಒಪ್ಕೊಂತೀವ್ರಿ, ಇಲ್ಲ ಅಂದ್ರೆ ಇಲ್ಲ.
ಒಂದು ಸರಿ ಇದೇ ಬನ್ನಿ ಹಬ್ಬದೊಳಗೆ ನೀನು ಒಂದು ಒಬ್ಬತ್ತೊಂದು ಕೊಡ್ಲಿ ಇಸ್ಕೊಂಡು ಹೋಗಿ ಅವ್ನ ಅದು ವಾಪಸ್ ಅವ್ರಿಗೆ ಕೊಡ್ಲಾರ್ದ ಒಳ್ಳೆ ತಗೊಂಡು ಹೋಗಿ ನಿನ್ನ ಮನೆಗೆ.
ಮನೆಗೆ ಅದು ಇದು ಮಾಡಿದ್ರಿ, ವಿಡಿಯೋ ಮಾಡಿದ್ದಾಳ್ರಿ ಅದು.
ಆ ಕೊಡ್ಲಿ ಒಯ್ದು ಆ ಬನ್ನಿ ಮರಕ್ಕೆ ಮುಂದಿಟ್ಟು ಸಮರ್ಪಣೆ ಮಾಡಿ ತಪ್ಪಾಯ್ತು ಅಂತ ಕ್ಷಮ ಕೇಳಕ್ಕೋ, ಪ್ರದಕ್ಷಿಣೆ ಹಾಕೋ, ಭಕ್ತಿ ಸಮರ್ಪಣೆ ಮಾಡಲ್ಲೇ ನೀನು.
ಹ್ಮ್ ಹ್ಞೂನ್ರಿ.
ಆವಾಗ ನಿನಗೆ ಎಲ್ಲ ಒಳ್ಳೇದಾಕ್ಕಂತ ಬರ್ತೈತಿ, ಒಂದೊಂದು ಒಂದೊಂದು ಒಳ್ಳೇದಾಕ್ಕಂತ ಬರ್ತೈತಿ.
ಹ್ಞೂನ್ರಿ. ಮತ್ರಿ?
ಮತ್ತೇನು ಕೇಳು, ನಿನ್ನ ಸಮಸ್ಯೆ ಕೇಳು.
ಅಂದ್ರ ಬಾಳ ಸಮಸ್ಯೆ ಅದಾವ್ರಿ, ಅದಕ್ಕ ಎಣ್ಣ ಸಿಗವಲ್ರಿ ಒಟ್ಟ ಎಲ್ಲಾ ಕಡೆ.
ಈ ದಿಕ್ಕಿಗೆ ಹೋಗು, ಈ ದಿಕ್ಕಿಗೆ ಹೋಗ್ಬೇಕು ನೀನು.
ಇದ್ದಕ್ಕಿಗ್ರಿ. ಹ್ಞೂನ್ರಿ, ಹೋಗ್ತೀನಿ ತಗೋರಿ.
ಈ ದಿಕ್ಕಿಗೆ ಹೋಗಿ
ಹ್ಞೂನ್ರಿ.
ಅದು ಮಧ್ಯದಲ್ಲಿ ಏನಾದರೂ ಬರಲಿ, ಅದನ್ನೆಲ್ಲ ದಾಟಿಕೊಂಡು ಹೋಗ್ಬೇಕು ನೀನು.
ಹ್ಞೂನ್ರಿ. ಮುಳ್ಳು ಬರ್ಲಿ, ಕಲ್ಲು ಬರ್ಲಿ, ಏನ್ರ ಬರ್ಲಿ, ಒಟ್ಟ ಹೆಂಗ್ ನಡ್ಕಂತ ಹೋಗಂದ್ರಿ ಏನ ಹೆಂಗ್ ಹೋಗಂದ್ರಿ?
ಎಲ್ಲ ದಾಟಿಕೊಂಡು ಹೋಗ್ಬೇಕು. ನಿನ್ನಿಷ್ಟ, ನೀನು ಹೆಂಗಾದ್ರೂ ಹೋಗು. ಈ ದಿಕ್ಕಿನೊಳಗೆ ಹೋಗ್ಬೇಕು.
ಅಲ್ರಿ, ಇಲ್ಲಿ ಗಾಡಿ ಹೋಗಲ್ಲ ಏನಿಲ್ಲ, ನೀವು ಹಂಗ ಹೋಗಂತೀರಿ.
ಒಂದು ಹೋಗ್ಬೇಕು ಹೋಗ್ಬೇಕು.
ನಮಸ್ಕಾರ ರೀ ಶಮಣ್ಣರ, ಬಾಳ ದೂರ ಬಂದಿರಿ.
ನಮಸ್ಕಾರ ನಮಸ್ಕಾರ. ಹಾ, ಬಾಳ ದೂರ ಬಂದಿ ನೋಡ, ಕುಂತೀನಿ ಇಲ್ಲೇ.
ಏ ಒಟ್ಟ ಬರೋರಲ್ಲ ಏನಿಲ್ಲ.
ಏ ಏನಿಲ್ಲ, ಹಂಗ ಬೇಜಾರಾಗಿತ್ತ, ಹಂಗ ಕುಂತಿ ನೋಡ ಬಂದು.
ಹಾ ಹಾ, ನಮಗೂ ಸ್ವಲ್ಪ ಬೇಸರ ಆಗಿತ್ತ.
ಹೌದಾ?
ಮನ್ಯಾಗ ಹುಡ್ಕಾಕತ್ತಿದ್ರು, ಯಾವ ಸಿಗವಲ್ಲು, ಬರೀ ಅಮೌಂಟ್ ಫಿಕ್ಸ್ ಆಗತ್ತಾರ.
ಹೆಣ್ಣು ಹುಡ್ಕದ? ಹಾ ಹಾ ಹಾ.
ಹಾ, ಬರೀ ಎಲ್ಲಾರ್ದು ಇದ ಆಗ್ಬಿಟ್ಟೈತಿ, ಎಲ್ಲಾ ಬ್ರೋಕರ್ ಅವ್ರ ಆಗ್ಬಿಟ್ರ ನಮ್ಮಕರ.
ಹ್ಮ್.
ಮತ್ತೆ ಏನ್ ಮಾಡ್ಬೇಕಂತ ತಿಳಿಯವಲ್ದು. ಮತ್ತೆ ನೀವು ಏನ್ ಒಬ್ರ ಕುಂತ್ ಬಿಟ್ರಿ?
ಏನ್ ನಮ್ದು ಹಂಗ ಸಮಸ್ಯೆ ಬಾ, ಮನ್ಯಾನ ಮನ್ಯಾನ ಸಮಸ್ಯೆ.
ಹ್ಮ್. ಮನೆ ಅಂದ್ಮೇಲೆ ಮೂರ್ ತೂತ್ ಅಂತಾರಲ್ಲ, ಹಂಗನ್ರಿ? ಮನೆ ಒಂದು ಮೂರ್ ಬಾಗ್ಲು.
ಹಾ, ಹಂಗಾಗೈತಿ ಈಗ ಮನಿ ಅಂದ್ಮೇಲೆ ಮತ್ತ್ ಸ್ವಲ್ಪ ಯಾವಾರ ಸಮಸ್ಯೆ ಇರ್ತಾವ.
ಹ್ಮ್. ಹ್ಞೂನ್ರಿ.
ಅದ ಸಮಸ್ಯೆಕ್ಕ ನಾನು ವಿಚಾರ ಮಾಡ್ಕೊಂಡ್ ಕುಂತೀನಿ, ಏನ್ ಮಾಡ್ಬೇಕು ಏನಿಲ್ಲ ಅಂತಂದು.
ಅದ ಅದ ಸೋರುತ್ತಿರುವುದು ಮನೆಯ ಮಾಳಿಗೆ ಅಜ್ಞಾನದಿಂದ ಸುಜ್ಞಾನದಿಂದ ಸೋರುತ್ತಿರುವುದು ಮನೆಯ ಮಾಳಿಗೆ.
ಹ್ಮ್, ಹಂಗಾಗೈತ್ ನೋಡ ಬಾಳೆ. ಹಂಗಾಗೈತ್ ನೋಡಿ ಈಗ.
ಎಲ್ಲಾರ್ದು ಹಂಗ ಆಗ್ಬಿಟ್ಟೈತ್ರಿ.
ಹಂಗಾಗೈತಿ. ಅದಕ್ಕ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗವಲ್ದು ನನಗ, ಸುಮ್ಮ ಕುಂತೀನಿ.
ಆದ್ರೂ ನಂಗ ಒಬ್ರು ಶಾಸ್ತ್ರಿಗಳು ಓಣ್ಯಾಗ ಹೇಳಿದ್ರು, ಅದಕ್ಕ ಹೋಗ್ಬೇಕಂತ ಮಾಡಿದ್ದೆ.
ಹ್ಮ್. ಹೌದಾ?
ಹ್ಮ್, ಅವ್ರ ಹೆಸರು ಅಶೋಕ ಶಾಸ್ತ್ರಿ ಅಂತ.
ಹಾ ಹಾ.
ಅಶೋಕ ಚಕ್ರ ಇದ್ದಂಗ ಅವ್ರ ಒಂಥರ ನಕ್ಷತ್ರ ಗಿಕ್ಷತ್ರ ಹೇಳ್ತಾರಂತ ಅವ್ರು.
ಹ್ಮ್ ಹ್ಮ್.
ಹ್ಮ್, ಚಲೋ ಹೇಳ್ತಾರಂತ. ಮತ್ ಹೋಗಮ್ ಹೆಂಗ್ರಿ?
ಏ ಹೋಗಮಾಳ ಹಂಗಾರ, ನಮಗೂ ಸಮಸ್ಯೆ ಐತೆ, ನಮಗೂ ಒಂದ್ ಸ್ವಲ್ಪ ಏನೋ ಬಗೆಹರಿದ್ರೆ ಚಲೋ ಆಗತ್ತ.
ಹ್ಞೂನ್ರಿ. ಅಂದ್ರ ಜಲ್ದಿ ಹಾ ಹೋಗಮ್ರಿ.
ಆಯ್ತು, ಮತ್ತೇನ್ ದುಡ್ಡು ಏನಾರ ಬಾಳ ತಗೊಂತಾರನ ಅವ್ರು?
ಏ ಏನಿಲ್ರಿ, ನೀವ್ ಎಟ್ ಕೊಡ್ತೀರ ಅಟ್ ತಗೊಂತಾರ ಅವ್ರು.
ಹಂಗಿದ್ರ ಚಲೋ ಒಳ್ಳೇದು.
ಲಾಸ್ಟಿಗೆ ನಮಸ್ಕಾರ ಮಾಡಿ ಹೋದ್ರು ಸಾಕಂತಾರ ಅವ್ರು.
ಹ್ಮ್. ಅಂದ್ರ ನಮ್ಮ ಬಡವ್ರ ಲೆಕ್ಕಕ್ಕ ಒಂದ್ ರೀತಿಯಿಂದ ಒಳ್ಳೇದ, ನಮಗೂ ಅನುಕೂಲ ಆಗತ್ತ.
ಹ್ಞೂನ್ರಿ. ಹ್ಞೂನ್ರಿ. ಒಂದು ಜನಸೇವೆ. ಹಾ, ಹೌದೌದು.
ಎಲ್ಲ ದೊಡ್ಡ ರೊಕ್ಕ ಅಂದ್ರ ನಮಗೂ ಆಗೋದಿಲ್ಲ.
ಭಕ್ತರಿಗಾಗಿ ಭಕ್ತರಿಗೋಸ್ಕರನ ಇರೋದು ಇವ್ರು.
ಹಾ ಹಾ.
ಹ್ಮ್.
ಹಂಗಿದ್ರ ಹೋಗಮಂತ.
ಹೊಂಟಿದ್ದೆ ರೀ, ಮತ್ ಬರ್ತೀರಾ ಏನ ಹೆಂಗಂತ?
ಬರ್ತೀನಿ, ನಾನು ಬರ್ತೀನಿ.
ಏನ್ ಬಿಟ್ಟ?
ಫಸ್ಟ್ ನೀವು ಕೇಳ್ಕೊಂಡ್ ಬರ್ರಿ.
ಹ್ಞೂನ್ರಿ.
ಅವ್ರು ನಿಮ್ಗ ಏನಾರ ಅದು ಅವ್ರ ಸಮಸ್ಯೆ ನಿಮ್ಗ್ ಚಲೋ ಅನ್ಸಿದ್ರ ನಾನು ಬರ್ತೀನಿ ಅಂತ.
ಹ್ಮ್. ಹ್ಞೂನ್ರಿ, ಆಯ್ತು ತಗೋರಿ, ಆಯ್ತು ತಗೋರಿ.
ಹಾ, ಆಯ್ತು.